ನಕಲು ಸಹಿ ಬಳಸಿ ದಾಖಲೆ ಸೃಷ್ಟಿಸಿದವರ ವಿರುದ್ಧ ಎಫ್ಐಆರ್ ದಾಖಲಿಸದೆ ನಿರ್ಲಕ್ಷ್ಯ ಧೋರಣೆ ತೋರಿರುವ chikkamagaluru ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರನ್ನ ಸೇವೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಭೀಮ್ ಆರ್ಮಿ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿಯವರ ಮೂಲಕ ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರಿಗೆ ಮನವಿ ಸಲ್ಲಿಸಿದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಈವರೆಗೂ ಆಯುಕ್ತರು ತಪ್ಪಿತಸ್ಥರ ವಿರುದ್ಧ ಯಾವುದೇ ಎಫ್ಐಆರ್ ದಾಖಲಿಸಿಲ್ಲ. ಇದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದ್ದು, ತಕ್ಷಣವೇ ನಗರಾಭಿವೃದ್ಧಿ ಪ್ರಾಧಿಕಾರದ ಸಚಿವರು ಆಯುಕ್ತರನ್ನ ಅಮಾನತುಗೊಳಿಸಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ರೀತಿಯ ಪ್ರಕರಣಗಳು ನಡೆದಿದ್ದು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಒತ್ತಾಯದ ಜೊತೆಗೆ ಆಗ್ರಹಿಸಿದ್ದಾರೆ.
ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ಬೇಕಂತ ಬಂದಿದ್ದು. ಭೀಮ್ ಆರ್ಮಿ ವತಿಯಿಂದ ಹೊನ್ನೇಶ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಏನು ಮೊನ್ನೆ ನಕಲಿ ಸಹಿ ಮಾಡಿ ಏನು ನಗರ ಪ್ರಾಧಿಕಾರ CDA ಅಲ್ಲೊಬ್ಬರು ಬ್ರೋಕರ್ ಕೌಶಿಕ್ ಅಂತೇಳಿ ಈಗಾಗಲೇ ನಮ್ಮ CDAನ ಅಧ್ಯಕ್ಷರು ಕೂಡ ಕೋಟ್ ಮಾಡಿದ್ದಾರೆ. ಏನು ಸಿಂಗಲ್ ಸೈಟ್ ಮಾಡೋಕ್ಕೆ ಸರ್ವೆ ನಂಬರು 952/100 P 140 ಎಕರೆ ಜಾಗದಲ್ಲಿ ಸಿಂಗಲ್ ಸೈಟ್ ಮಾಡಬೇಕು ಅಂತ ಹೇಳಿ ಬ್ರೋಕರೇಜ್ ಮಾಡಿ ನಕಲಿನ ಏನು CDA ಕಮಿಷನರ್ನ ನಕಲಿ ಸಹಿ ಮಾಡಿ ಈಗಾಗಲೇ ಟಿವಿಲಿ ಕೂಡ ಪ್ರಚಾರ ಆಗಿದೆ. ನಾನು ಹೇಳೋದು, ಸಾರ್ವಜನಿಕರು ತುಂಬ ಹೆದರ್ತಾರೆ, ಇಂಥ ಆಫೀಸ್ಗಳು ಹೋಗಕ್ಕೆ ಇಷ್ಟು ನಕಲಿ ಮಾಡ್ತಾರೆ. ಇದು ಕಮಿಷನ್ ಗಮನಕ್ಕೆ ಬಂದಿದೆಯೋ ಅಥವಾ ಅಲ್ಲಿ CDA ಅಧ್ಯಕ್ಷರು ಸನ್ಮಾನ್ಯ ನಯಾಜ್ ಅವರು ಏನು ಮಾಡ್ತಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇದಕ್ಕೆ CDA ನಮ್ಮ ನಗರಾಭಿವೃದ್ಧಿ ಇವರು
ಪ್ರಾಧಿಕಾರ
ಪ್ರಾಧಿಕಾರ ಮತ್ತು ನಗರಸಭೆ ಇವರು ಎರಡು ಜನ ಕೂಡ ಆಯುಕ್ತರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಷ್ಟೆಲ್ಲ ನಡೆದ್ರೂ ಕೂಡ CDA commissioner ಯಾಕೆ ಕಂಪ್ಲೇಂಟ್ ಕೊಡ್ತಿರೋ ಗೊತ್ತಾಗ್ತಾ ಇಲ್ಲ. ಹೊರಗಡೆಯವರು ಬಂದು ಆಡಳಿತ ಮಾಡೋದಾದ್ರೆ ಅಧಿಕಾರಿಗಳು ಏನು ಮಾಡ್ತೀರ ಅನ್ನೋ ಅನುಮಾನ ಇದೆ. ತಕ್ಷಣವೇ ಏನು ಇಲ್ಲಿ ಏನು ಫೇಕ್ ನಡೆದಿದೆ ಅದ್ಮೇಲೆ ಕ್ರಮ ತಗೋಬೇಕು ಅಂತೇಳಿ ಜಿಲ್ಲಾ ಭೀಮ್ ಆರ್ಮಿ ಘಟಕ ಒತ್ತಾಯ ಮಾಡ್ತಾ ಇದೆ. ಮಾನ್ಯ ಉಪ ಏನು
ವಿಭಾಗಾಧಿಕಾರಿ.
ಜಿಲ್ಲಾಧಿಕಾರಿಗಳು ನಾವು ಈಗಾಗಲೇ ಮೆಮೊರಂಡಮ್ ಕೂಡ ಸಬ್ಮಿಟ್ ಮಾಡಿದ್ವಿ. ಅದ್ರ ಮೂಲಕ ಮಾನ್ಯ ಪೌರ ನಗರದ ಸಚಿವರು ಬೈರತಿ ಸುರೇಶ್ ಅವರಿಗೆ ಕೂಡ ಈಗಾಗಲೇ ಲೆಟರ್ ಕೂಡ ನಾವು ಕೊಟ್ಟಿದ್ದೀವಿ. ತಕ್ಷಣ ಕ್ರಮ ಆಗಬೇಕು. ಆಗದೆ ಹೋದರೆ ನಾವೊಂದು ಗಡುವು ಕೊಡ್ತಾ ಇದ್ದೀವಿ. ಇನ್ನು 15 ದಿವಸದ ಒಳಗಡೆ ಇದಕ್ಕೆ ಸರಿಯಾದ ಕ್ರಮ ಆಗದೆ ಹೋದರೆ ನಾವು CDA ಏನು ನಗರ ಪ್ರಾಧಿಕಾರ ಏನಿದೆ ಅದ್ರ ಮೇಲೆ ಅದು ಮುಂದ್ಗಡೆ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿ ಇದ್ರ ಮೂಲಕ ನಾವು ಎಚ್ಚರಿಸ್ತಾ ಇದ್ದೀವಿ. ತಕ್ಷಣ ಇದಕ್ಕೆ ಕ್ರಮ ಆಗಬೇಕು.
ಇತ್ತೀಚೆಗೆ
CDAಲಿ ಆದಂಥ ಫೋರ್ಜರಿ ಸಹಿಯ ಹಗರಣ ತಮಗೆಲ್ಲ ನಾಗರಿಕರಿಗೆ ಗೊತ್ತಿದೆ ಅಂತ ಅನ್ಕೊಂತೀನಿ. ಇದಕ್ಕೆ ಸಂಬಂಧಪಟ್ಟಂತೆ CDA ಅಧ್ಯಕ್ಷರು ಕೂಡ ಅದನ್ನು ಕೋಟ್ ಮಾಡಿದ್ದಾರೆ, ಆ ಒಂದು ಕೆಲವೊಂದು ಮೀಡಿಯಾಗಳಲ್ಲಿ ಕೂಡ ಬಂದಿದೆ. ಹಾಗಾಗಿ ಇವತ್ತು ನಾವು DC ಅವ್ರಿಗೆ ಭೇಟಿ ಮಾಡೋಕೆ ಬಂದು DC ಅವರೆಲ್ಲ ADC ಅವರಿಗೆ ಒಂದು ಮನವಿ ಮಾಡಿದ್ವಿ. ನೋಡಿ, ಇಲ್ಲಿ ತನಕ FIR ಹಾಕಿ ಅವ್ರ ಮೇಲೆ ಕ್ರಮ ಆಗಬೇಕಿತ್ತು, ಯಾಕೆ ಕ್ರಮ ಆಗಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನೋಡಿ, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು MLAಗಳಿಗೆ ನಾವು ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ವಿ. ಏನಪ್ಪ ಅಂತಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರು ಯಾರು ಫೋರ್ಜರಿ ಸಹಿ ಮಾಡಿ ನಕಲಿ ಮಾಡಿ ಅವರು ಆ ಡಾಕ್ಯುಮೆಂಟು ಫೇಕ್ ಮಾಡಿದ್ದಾರೆ, ಅವ್ರ ವಿರುದ್ಧ ಕೂಡಲೇ ಕ್ರಮ ಆಗಬೇಕು. ಕೂಡಲೇ ಕ್ರಮ ಆಗೋದೆಲ್ಲಾದರೂ ಲೇಟ್ ಆಯಿತು ಅಂದರೆ ನಾವು CDA office ಮುಂದೆ ಧರಣಿ ಕೂತ್ಕೊಂತೀವಿ, ಮತ್ತು DC office ಮುಂದೆ ಅವ್ರ ಹತ್ರ ಧರಣಿ ಕೂಡ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ MLA ಮತ್ತು ಉಸ್ತುವಾರಿ ಮಂತ್ರಿಗಳು ಕೂಡಲೇ ಗಮನ ಹರಿಸ್ಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಿನಿಸ್ಟ್ರು ಕೂಡ ಭೈರತಿ ಸುರೇಶ್ ಅವ್ರಿಗೂ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ manavi ಮಾಡಿದ್ವಿ. ಕೂಡಲೇ ನೀವು ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ.
CDA ಪ್ರಾಧಿಕಾರ ಮತ್ತು ನಗರಸಭೆ ಇವೆರಡರಲ್ಲೂ ಕೂಡ ಭಾಳ ಫೋರ್ಜರಿ ಸೈನುಗಳು ಮತ್ತು ಫೋರ್ಜರಿ ನಕಲಿ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಸೈಟು ಒಂದು ದೊಡ್ಡ ಸೈಟ್ ಐತೆ ಅಂತೇಳಿದರೆ ಅದನ್ನು ಈ ಎರಡು ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಸಿಂಗಲ್ ಸೈಟ್ಗಳನ್ನು. ಆದರೆ ಇವರು ಫೋರ್ಜರಿ ಮಾಡಿ ಸಿಂಗಲ್ ಸೈಟಲ್ಲಿ ಅಪ್ರೂವಲ್ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿದರೆ ಇದು ಎಷ್ಟು ಮಟ್ಟಿಗೆ ಇದು ಸರಿ? ಕಾನೂನಲ್ಲಿ ಏನಿದೆ? ಇವ್ರು ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ನಾನು ಸೈನೇ ಮಾಡಿಲ್ಲ ಅಂತ ಹೇಳ್ತಾರಲ್ವಾ? ಸೈನ್ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಕಂಪ್ಲೇಂಟ್ ಕೊಡಬೇಕಲ್ಲ. ನನ್ನ ಫೋರ್ಜರಿ ಸೈನ್ ಮಾಡಿ ಇವರೆಲ್ಲವ ತಪ್ಪನ್ನ ಇದು ಮಾಡ್ಕೊಂಡು ಇವರೆಲ್ಲ ಕಾನೂನಿಗೆ ವಿರುದ್ಧವಾಗಿ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ನನ್ನ ಹೆಸರಲ್ಲಿ ಸೈನು ಫೋಕಸ್ ಸೈನ್ಗಳು ಮಾಡಿ ಅಂತ ಗೊತ್ತಾದ ಮೇಲೂ ಕೂಡ ಇವ್ರು ಯಾಕೆ ಸುಮ್ಮನಿದ್ದಾರೆ? ಸುಮ್ಮನಿದ್ದಾರೆ ಅಂತೇಳಿದ್ರೆ ಇವ್ರದ್ದು ಕೂಡ ಅಲ್ಲಿ ಕೈವಾಡ ಇದೆ ಅಂತ ಗೊತ್ತಾಗಬೇಕಲ್ಲ, ತಿಳ್ಕೊಬೇಕಲ್ಲ ನಾವು. ಹಾಗಾಗಿ ಇದರ ಹಿಂದೆ ದೊಡ್ಡ ದೊಡ್ಡ ಕೈವಾಡಗಳು ಇದ್ದಾವೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈವಾಡ ಇದೆ ಅಂತೇಳಿ ನಮಗೆ ಸಮಸ್ಯೆ ಬರ್ತಾ ಇದೆ. ಆ ಕಾರಣದಿಂದ ಎಂಥ ದೊಡ್ಡ ವ್ಯಕ್ತಿಗಳೇ ಆಗಿರ್ಬೋದು, ಆದರೆ ಕಾನೂನಿಗೆಲ್ಲರೂ ಕೂಡ ಚಿಕ್ಕವರೇ ತಲೆಗೆ ಬಾಗಬೇಕಾಗತ್ತೆ. ಹಾಗಾಗಿ ಅವ್ರನ್ನ ಕಂಪ್ಲೇಂಟ್ ಆಗಿದೆ, ಅವ್ರನ್ನ ಒಳಗೆ ಹಾಕಬೇಕಾಗಿದೆ, ಅವ್ರ ಕಾನೂನು ದೃಷ್ಟಿಲಿ ಅವ್ರಿಗೆ ಅರೆಸ್ಟ್ ಮಾಡಬೇಕು. ಇಲ್ಲ ಅಂತೇಳಿದ್ರೆ ಯಾರು ಆಯುಕ್ತರಿದ್ದಾರೆ ಅವರೇ ಇದಕ್ಕೆ ಹೊಣೆಗಾರ ಆಗ್ತಾರೆ, ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕಾಗತ್ತೆ ಮತ್ತು ಕೆಲಸದಿಂದ ವಜಾ ಮಾಡಬೇಕಾಗತ್ತೆ. ಒತ್ತಾಯ ಮಾಡ್ತಾಯಿದ್ದೀವಿ ನಾವು ಭೀಮ್ ಆರ್ಮಿಯಿಂದ. ಹಾಗಾಗಿ ಅವರು ಭಾಳ ಎಚ್ಚರಿಕೆಯಿಂದ ಇದನ್ನು ಪೊಲೀಸ್ ಡಿಪಾರ್ಟ್ಮೆಂಟು ಭಾಳ ಗಮನಕ್ಕೆ ತಗೊಂಡು ಇದಕ್ಕೆ ನ್ಯಾಯ ತೋರಿಸ್ಕೊಡ್ಬೇಕು ಸಾರ್ವಜನಿಕರಿಗೆ ಅಂತೇಳಿ ಒತ್ತಾಯ ಮಾಡ್ತೇವೆ.
manavi ಸಲ್ಲಿಸುವ ಸಂದರ್ಭದಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ರೈತ ಘಟಕದ ಅಧ್ಯಕ್ಷರಾದ ರಾಜು, ಉಪಾಧ್ಯಕ್ಷರಾದ ಧರ್ಮೇಶ್ ಮತ್ತಿಕೆರೆ, ತಾಲೂಕು ಅಧ್ಯಕ್ಷರಾದ ಧರ್ಮೇಶ್, ರುದ್ರಾಚಾರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.